ಜಮೀನು ಖಾತೆ ಮಾಡಲು ಲಂಚ ಪಡೆದು ವಿಳಂಬ ಮಾಡಿದ ವಿಎಗೆ ಶಾಸಕ ಜಿಡಿ ಹರೀಶ್ ಗೌಡ ತರಾಟೆಗೆ ತೆಗೆದುಕೊಂಡರು. ಜಮೀನಿನ ಖಾತೆ ಮಾಡಲು ನಾಲ್ಕು ವರ್ಷಗಳಿಂದ ಸತಾಯಿಸುತ್ತಿದ್ದ ಗ್ರಾಮ ಲೆಕ್ಕಾಧಿಕಾರಿ ಶಿವಕುಮಾರ್ ರವರಿಗೆ ಶಾಸಕ ಜಿಡಿ ಹರೀಶ್ ಗೌಡರವರು ಛೀಮಾರಿ ಹಾಕಿ ಸಸ್ಪೆಂಡ್ ಮಾಡುವಂತೆ ತಹಶೀಲ್ದಾರ್ ರವರಿಗೆ ತಿಳಿಸಿದರು. ಹುಣಸೂರು ತಾಲೂಕಿನ ರತ್ನಪುರಿ ಗ್ರಾಮದಲ್ಲಿ ನಡೆದ ಜನಸಂಪರ್ಕ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದರು. ಕರಿಮುದ್ದನಹಳ್ಳಿ ಗ್ರಾಮ ವ್ಯಾಪ್ತಿಯ ಹಳ್ಳಿಗಳಲ್ಲಿ ರೈತರು ತಮ್ಮ ಜಮೀನು ಖಾತೆ ಮಾಡಿಕೊಳ್ಳಲು ಮೂರು ನಾಲ್ಕು ವರ್ಷ ಕಳೆದರೂ ವಿಎ ಲಂಚ ಪಡೆದು ಖಾತೆ ಮಾಡಿಕೊಟ್ಟಿಲ್ಲ. ಈ ವಿಷಯವಾಗಿ ಸಾರ್ವಜನಿಕರು ಸಭೆಯಲ್ಲಿ ಶಾಸಕರಿಗೆ ದೂರು ನೀಡಿದ ಹಿನ್ನೆಲೆಯಲ್ಲಿ ವೇದಿಕೆ ಮುಂಭಾಗ ಕರೆದು ಈ ನಿರ್ಧಾರ ಕೈಗೊಂಡರು. ಈ ಸಭೆಯಲ್ಲಿ ತಹಶೀಲ್ದಾರ್ ಮಂಜುನಾಥ್, ಇಒ ಮನು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಸುರೇಂದ್ರ, ದೇವರಾಜು, ಶಿವಗಾಮಿ, ದೇವರಾಜ್ ಒಡೆಯರ್, ಬಸವಲಿಂಗಯ್ಯ ಹಾಗೂ ಸತೀಶ್ ಪಾಪಣ್ಣ ಸೇರಿದಂತೆ ಪಕ್ಷದ ಕಾರ್ಯಕರ್ತರು ಇದ್ದರು.
ಹಾ, ಎಲ್ಲಿ ಮೈಸೂರು ಇರೋದು? ಹಾ, ಕ್ಯಾಕ್ ಬರ್ನಡಿ. ಏನ್ ಸಮಸ್ಯೆ ಏನ್ ನಿಮ್ಗೆ ಕೆಲಸ ಮಾಡಕ್ಕೆ? ಹಾ,
ಫೋನ್ ಮಾಡಿದ್ರೆ ಫೋನ್ ತೆಗಿಯಲ್ಲ, ನಮ್ಮ ಕೆಲಸನೇ ಮಾಡ್ತಾ ಇಲ್ಲ. ಇನ್ನು ಸಾಮಾನ್ಯ ಜನಗಳು ಕೆಲಸ ಮಾಡ್ತಾರೆ ಬೇಕಾಯ್ತು ಅವರೆಲ್ಲ ನಮ್ಗೆ.
ಅಲ್ಲ ಸರಿ, ಎಲ್ಗ್ ಹಾಕಿದಿರಿ ಅವ್ರನ್ನ? ಮಾನ್ಭಾವ್ರನ್ನ ಎಲ್ಲಿ ಹಾಕಿದಿರಿ ಅಂತ ಕೈ ಅಲ್ಲೇ ಇಷ್ಟೇ ತಾನೆ, ಇನ್ನೇನು ಇಲ್ಲಿಂದ ಅಲ್ಲಿಗೆ ಹಾಕಿದ್ರೆ?
ಸಸ್ಪೆಂಡ್ ಮಾಡಿಸಿ ಸರ್, ಇಂಥವೆಲ್ಲ ಬೇಡ. ಸ್ವಲ್ಪ ದಿನ ಮನೇಲಿ ಅವಾಗ ಬುದ್ಧಿ ಬರುತ್ತೆ.
ಹಾ,
ಅವಾಗ ಬೇರೆ ಎತ್ತಾಗ ಕಳ್ಸ್ತೀರ, ಅದೇ ಕೆಲಸ ಮಾಡ್ತೀನಿ ಅಲ್ಲುವೇ.
ಅಲ್ಲಪ್ಪ, ಗೌರ್ಮೆಂಟು ಸಂಬಳ ಕೊಡ್ತದೆ, ಈ ರೈತರು ದುಡ್ಡು ಕೊಟ್ಟವ್ರೆ, ತಕೊಂಡು ಏನ್ ಮಾಡ್ತಾ ಇದೀರಿ? ಹಾ, ಐದೈದು ವರ್ಷ ಅರ್ಜಿ, ನಾಲ್ಕು ವರ್ಷ. ಆ ಏನ್ ಏನ್ರಿ ನೀವು ನಾಚಿಕೆ ಮಾನ ಮರ್ಯಾದೆ ಏನಿಲ್ಲ. ನಾಲ್ಕು ವರ್ಷ ಆಗದೆ ಅಂತ ಹೇಳ್ತೀರಪ್ಪ ನೀನು, ನಿನಗೆ ನಾಚಿಕೆ ಮಾನ ಮರ್ಯಾದೆ ಏನಿಲ್ವಾ? ರೈತರು ತಾವು ನಾಲ್ಕು ವರ್ಷದಿಂದ ಅರ್ಜಿ ಹಾಕೊಂಡು ಏನ್ ಕೆಲಸ ಮಾಡ್ತೀವಿ ಮತ್ತೆ? ರೈತರು ಏನಾಗಬೇಕು, ಸತ್ತೋಗ್ಬೇಕಾ? ಹಾ, ಏನ್ ಅನ್ಕೊಂಡಿದ್ರಿ ಕೆಲಸ ಮಾಡಕ್ಕೆ? ಏನ್ ದೊಡ್ಡ ನಿಮ್ಗೆ? ಏನ್ ಮಾಡೋದು? ನಾಲ್ಕು ವರ್ಷದಿಂದ ಅರ್ಜಿ ಇಟ್ಕೊಳ್ಳೋ ನಂಗೆ ಯಾವ ಊರ್ಗೋದ್ರು ಕಂಪ್ಲೇಂಟ್ ನಿಮ್ದು.
ಹಾ,
ಬಿ ಎ ಕೆಲಸ ಏನು?
ಅದಲ್ಲದೆ ಬೇರೆ ಬೇರೆ ಕೆಟ್ಟ ಕೆಲಸಗಳಿದೆ ಸರ್. ಯಾರ್ಯಾರಿಗೋ ಹೆಣ್ಮಕ್ಳುಗಳಿಗೆಲ್ಲ ಮೆಸೇಜ್ ಮಾಡೋದು ಎಲ್ಲ, ಅವ್ರ ಹೆಸರು ಹೇಳಂಗಿಲ್ಲ ಇಲ್ಲಿ, ಅದೆಲ್ಲ ಮಾಡ್ತಾನೆ ಇವ್ನು. ಬೇಕಾಗಿಲ್ಲ ಸಾಕ್ಷಿ ಸಮೇತ ತಗೊಂಡು ತೋರಿಸ್ತೀನಿ ಇವನಿಗೆ.
ಹೋ ಬಿಡಿ ಅತ್ತಿಗೆ, ಅದು ಅದು ಬಿಡಿ, ಅದು ಬಿಡಿ, ಈಗ ಅದು ಅದು ಅಲ್ಲ ಬೇಡ, ಈಗ ಸಸ್ಪೆಂಡ್ ಮಾಡಿ ಅಂತ ನಾನು ಹೇಳ್ತಾ ಇದ್ದೀನಿ ನಾನು.
ಬೇಕಾ ಸರ್ ಇಂಥವ್ನು? ಈಗ ಬೇಡ ಸರ್ ಇವನು, ಬೇಡ ಇವನು. ಬೇರೆ ಯಾವ ವಿಡಿಯೋಗಳು ಮಾತಾಡ್ತಿಲ್ವಾ? ಇವನು ಒಂದೊಂದು ಕೆಲಸ ಮಾಡ್ತಾನೆ, ಎಲ್ಲ ಥರನೂ ಮಾಡ್ತಾನೆ ಇವನು.
ಈಗ ಕೆಲಸ ಈಗ ಈಗ ಸಸ್ಪೆನ್ಷನ್ಗೆ ಹೆಂಗಿರು ಬರ್ದವ್ರೆ, ನಾನು ಒತ್ತಡ ಹಾಕ್ತೀನಿ ಸಸ್ಪೆಂಡ್ ಮಾಡಕ್ಕೆ, ಡಿಸ್ಮಿಸ್ ಮಾಡಿ ಅಂತ ಅಂತೀನಿ. ಕೆಲಸ ಮಾಡ್ಬೇಕು ತಾನೆ? ಏನು ಏನ್ ಕೆಲಸ ಏನು? ತಹಸೀಲ್ದಾರ್ ಬಂದು ಕೆಲಸ ಮಾಡ್ಬೇಕಾ ನಿಮ್ದು? ಎಮ್ ಎಲ್ ಎ ನಾನು ಬಂದು ಕೆಲಸ ಮಾಡ್ಬೇಕಾ? ನಿಮ್ ಕೆಲಸ ನೀವು ಮಾಡಕ್ಕಾಯ್ಕಿಲ್ವಾ? ಐದೈದು ವರ್ಷ ಆರು ವರ್ಷ ಯಾಕೆ ಕುತ್ಕೋಬೇಕಿಲ್ಲಿ?
ಸಸ್ಪೆನ್ಷನ್ಗೆ ರೆಕಮೆಂಡ್ ಮಾಡಿ ನಾನು ಹೇಳ್ತೀನಿ. ಕರಿಮುದ್ದಳ್ಳಿಗೆ ಹಾಕ್ಬಿಟ್ರೆ ತಿರ್ಗಾ ಅಲ್ಲೂ ಕತೆ. ಇನ್ನೇನು ಏನಕ್ಕೆ ವೈವಣ್ಣಳಿಂದ ಕರಿಮುದ್ದಳ್ಳಿ ಅವ್ರು ಅನ್ಭವಿಸ್ಬೇಕೀಗ.